ಇನ್ನು ಲೋಕಸಭೆ ಚುನಾವಣೆ ಬಳಿಕ ಸಚಿವರ ಕುರ್ಚಿಗೆ ಕಂಟಕ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇರುವಂಥದ್ದು. Because Congress risk ಅನ್ನ ತಗೊಂಡು ಏನೇ ಆರೋಪಗಳು ಬಂದ್ರೆ ಬರಲಿ ಅಂತ ಹೇಳ್ತಾ ಆ ಸಚಿವರುಗಳ ಮಕ್ಕಳಿಗೆ, ಹೆಂಡತಿಗೆ, ಅಣ್ಣ ತಮ್ಮಂದಿರಿಗೆ ಕೊಡ್ಲಾಗಿರುವಂಥದ್ದು ಟಿಕೆಟ್ ಅನ್ನ. ಸೊ ಹೀಗಾಗಿ ಇಲ್ಲಿ ಟಿಕೆಟ್ ಅನ್ನ ಕೊಡಿಸುವಂತ ಸಂದರ್ಭದಲ್ಲಿ, ಕೊಡುವಂತ ಸಂದರ್ಭದಲ್ಲಿ ಒಂದು ಕಂಡೀಷನ್ ಕೂಡ ಇದೆ. ಗೆದ್ದು ಬಂದು ಕುರ್ಚಿ ಉಳಿಸ್ಕೊಳ್ಳಿ, ಇಲ್ಲ ಅಂದ್ರೆ ನೈತಿಕವಾಗಿ ಕುರ್ಚಿಯನ್ನ ಬಿಟ್ಟು ಹೋಗ್ತಾ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಅದನ್ನ ಸಚಿವರು ಮಾತನಾಡಿದ್ದಾರಾ ಅನ್ನುವಂಥ ಪ್ರಶ್ನೆ ಈಗ ಎದ್ದೇಳ್ತಾ ಇದೆ. ಸ್ವಕ್ಷೇತ್ರದಲ್ಲಿ ಗೆಲ್ಲಿಸದಿದ್ರೆ ಸಚಿವಗಿರಿಗೆ ರಾಜೀನಾಮೆ ಕೊಡಬೇಕಂತೆ. ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಾರಿ ನಮ್ಮವರನ್ನ ಗೆಲ್ಲಿಸದಿದ್ದರೆ ಬಹಳ ಸಂಕಷ್ಟ ಆಗುತ್ತೆ. ಅದಕ್ಕಾಗಿ ರಾಜ ವೇಣುಗೋಪಾಲ ನಾಯಕ ಅವರು, ಅಂದ್ರೆ ಅಲ್ಲಿ ಸುರಪುರದ ಉಪಚುನಾವಣೆ ನಡೀತಾ ಇದೆಯಲ್ಲ, ಅದರಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂತ ರಾಜ ವೇಣುಗೋಪಾಲ ನಾಯಕ ಅವರನ್ನ ಗೆಲ್ಲಿಸಬೇಕು. ಅದೇ ರೀತಿಯಾಗಿ ರಾಯಚೂರಿನ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತ ಜಿ ಕುಮಾರ ನಾಯಕ್ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅವರನ್ನ ಗೆಲ್ಲಿಸಿ ನನ್ನ ಕೈ ಬಲಪಡಿಸಬೇಕು, ನನ್ನ ಸ್ಥಾನವನ್ನ ಉಳಿಸ್ಬೇಕು ಅಂತ ಸಚಿವ ಶರಣಬಸಪ್ಪ ದರ್ಶನಾಪುರ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗೆಲ್ಲಿಸದಿದ್ರೆ ಕುರ್ಚಿ ಬಿಡಬೇಕು ಅಂತ ಸಣ್ಣ ಕೈಗಾರಿಕೆ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಅವರ ಹೇಳಿಕೆ ಇದು. ಆಲ್ಮೋಸ್ಟ್ ಎಲ್ಲಾ ಸಚಿವರಿಗೂ ಕೂಡ ಇದೇ ರೀತಿಯಾದಂಥ ಕಂಡೀಷನ್ಸ್ ಅಪ್ಲೈ ಆಗುತ್ತೆ ಅಂತ ಕಾಣಿಸುತ್ತೆ.
ಲೀಡ್ ಬರಲಿಲ್ಲ ಅಂದ್ರೆ ಆ ಕುರ್ಚಿ ಅವ್ರಿಗೆ ಬಿಟ್ಟು ಬಿಡ್ಬೇಕಾಯ್ತು. ಯಾಕೆ ಏನು ಇರಲ್ಲ, ನಾವೇ ಲೀಡ್ ಕೊಟ್ಟಿಲ್ಲ ಅಂದ್ಮೇಲೆ ಅಲ್ಲಿ ಹೋಗಿ ಏನ್ ಮಾರಿ ತೋರ್ಸೋದು. ಕರೆ ಅಂದ್ರೆ ನಮ್ಮ ಮಂತ್ರಿ ಕೊಡಬೇಡ, ವಾರ ಸತಿ 20,000 ಲೀಡ್ ಕೊಟ್ರಿ, ನೀವು ನಿಮ್ಮ ಎಲೆಕ್ಷನ್ ಮಾಡ್ಕೊಂತೀರಿ, ಮಂದಿ ಎಲೆಕ್ಷನ್ ಮಾಡಂಗಿಲ್ಲ ಅನ್ನೋದು ಒಂದು ಭಾವನೆ ಬರ್ತದೆ. ಮತ್ತೆ ಈ ಸರ್ತಿ ಲೀಡ್ ಕೊಡಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ನಿಮ್ಮೆಲ್ಲರಲ್ಲಿ ನಮ್ಮ ಮುಖಂಡರಲ್ಲಿ ಕೈ ಜೋಡಿಸಿ ಕೇಳ್ಕೊಂತೀನಿ, ಇವತ್ತು ಕೇವಲ ರಾಯಚೂರು ಲೋಕಸಭಾ ಕ್ಷೇತ್ರ MP election ಅಲ್ಲ, ನಿಮ್ಮ ಶಕ್ತಿ ಸುರಪುರದಾಗ ತೋರಿಸ್ತಕ್ಕಂಥ ಕೆಲಸ ಮಾಡಿ ಇವತ್ತು ರಾಜ ವೇಣುಗೋಪಾಲ್ ನಾಯ್ಕ ಅವ್ರಿಗೆ ಗೆಲ್ಲಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡ್ಬೇಕಂತ ನಮಗೆ ಕೈ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಯಾದಗಿರಿಯ ಪ್ರತಿನಿಧಿ ಗಣೇಶ್ ಪಾಟೀಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಣೇಶ್, ಇಲ್ಲಿ ಎಲ್ಲ ಸಚಿವರುಗಳ ಮಕ್ಕಳಿಗೆ, ಗಂಡ ಅಂದ್ರೆ ಇಲ್ಲಿ ಹೆಂಡತಿಗೆ ಅಥವಾ ಅವ್ರ ಮನೆಯವರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಈ ಒಂದು ಪ್ರಶ್ನೆ ಎದ್ದಿತ್ತು, ಯಾರು ಗೆಲ್ಸೋದಿಲ್ಲ ಅವರು ಕುರ್ಚಿಯನ್ನ ಬಿಡ್ಬೇಕಾಗತ್ತೆ ಅಂತ. ಅದನ್ನೇ ಹೇಳಿದ್ದಾರ ಶರಣಬಸಪ್ಪ ದರ್ಶನಾಪುರ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಎಷ್ಟು ಅನಿವಾರ್ಯತೆ ಇದೆ ಅವರವರ ಉಸ್ತುವಾರಿ ಕ್ಷೇತ್ರಗಳಲ್ಲಿ ಲೀಡನ್ನ ಕೊಡಿಸಿ ಗೆಲ್ಸ್ಕೊಂಡ್ಬರ್ಬೇಕಾಗಿರುವಂಥದ್ದು ಅಂತ.
ಹೌದು ಪೃಥ್ವಿ, ನಿಜಕ್ಕೂ ಹೇಳ್ಬೇಕಂತಂದ್ರೆ ಏನು ಸುರಪುರ ತಾಲೂಕಿನ ಕೆಂಬಾವಿ ನಡೆದಿರ್ತಕ್ಕಂಥ ಕಾರ್ಯಕರ್ತರ ಸಭೆಯಲ್ಲಿ ಸಚಿವರಾಗಿರ್ತಕ್ಕಂಥ ದರ್ಶನಾಪುರ ಅವರು ಏನು ರಾಜೀನಾಮೆ ಬಾಂಬ್ ಅನ್ನ ಸಿಡಿಸಿದ್ದಾರೆ ಅಂತ ಹೇಳ್ಬೇಕಾಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ಏನು ಶಹಾಪುರ ಕ್ಷೇತ್ರ ಕಳೆದ ಬಾರಿ 19,000 ಲೀಡ್ ಅನ್ನ ಕೊಟ್ಟಿತ್ತು. ಈ ಬಾರಿ ಲೀಡ್ ಕೊಡದೇ ಇದ್ರೆ ನನ್ನ ಸಚಿವ ಸ್ಥಾನಕ್ಕೆ ಕಂಟಕ ಬರುತ್ತೆ ಅಂತೇಳಿ ಏನು ಕಾರ್ಯಕರ್ತರಿಗೆ ಏನು ಬ್ಲಾಕ್ ಮೇಲ್ ಎಮೋಷನಲ್ ಮಾಡ್ತಾ ಇದ್ದಾರಾ? ಈ ರೀತಿಯಾಗಿ ಮತವನ್ನ ಸೆಳೀತಕ್ಕಂಥ ಏನು ಸಚಿವ ಸ್ಥಾನ ಹೋಗುತ್ತೆ, ನಾವ್ ಹೇಗಾದ್ರೂ ಮಾಡಿ ಏನು ಲೋಕಸಭಾ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಆ ಒಂದು ಇದು ಇಟ್ಕೊಂಡು ಹೇಳಿದಾರ. ಮತ್ತೆ ನಿಜಕ್ಕೂ ಏನು ಬಿಜೆಪಿ ವಲಯದಲ್ಲಿ ಏನು ಕಾಂಗ್ರೆಸ್ ವಲಯದಲ್ಲಿ ಯಾಕೆಂತಂದ್ರೆ ಸಚಿವ ಸ್ಥಾನ ಹೋಗುತ್ತೆ ಅಂತಕ್ಕಂಥ ಮಾತು ಮೊದಲಿಂದಲೂ ಇದೆ, ಲೀಡ್ ಕೊಡದೇ ಇದ್ರೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ ಅಂತ ಹೇಳ್ಬೇಕಾಗುತ್ತೆ ಪೃಥ್ವಿ.
ಓಕೆ, ಧನ್ಯವಾದ ಗಣೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇದೊಂದು ಚರ್ಚೆ ಇರುವಂತದ್ದು, ಕಾದ್ ನೋಡ್ಬೇಕು ಸಂಪುಟ ಪುನರ್ರಚನೆ ಆಗುತ್ತಾ, ಸೋತಂತ ಅಭ್ಯರ್ಥಿಗಳ ನೈತಿಕ ಹೊಣೆ ಹೊತ್ತು ಅಲ್ಲಿ ಅಂದ್ರೆ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದಂತ ಸಚಿವರುಗಳು ರಾಜೀನಾಮೆಯನ್ನ ಕೊಡ್ತಾರಾ ಅಂತ ಕಾದ್ ನೋಡೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.